ನಮ್ಗೆ ಒಳ್ಳೇದನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿ ಇರ್ಬೋದು, ಇಷ್ಟು ವರ್ಷ ನಮ್ಮ ಭಾರತವನ್ನ ಯಾರ್ಯಾರೋ ಆಳಿದ್ರು, ಅದು ಬೇರೆ ಬೇರೆ ಧರ್ಮದವರು ಆಳಿರ್ಬೋದು, ಬೇರೆ ಬೇರೆ ಪಂಗಡದವ್ರು ಆಳಿರ್ಬೋದು. ಆದರೆ ಇವತ್ತು ನಿಜವಾದ ಒಂದು ಹಿಂದೂ ಪ್ರಧಾನಿ ಭಾರತನ ಆಳ್ತಾ ಇದ್ದಾನೆ. ಪ್ರತಿಯೊಬ್ಬರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ಬೇಕು. ಇವತ್ತು ಅವ್ರು ನಮ್ಮ ಗುರುಗಳು, ಅವರು ಕೂಡ ನಾವು ಈ ಒಂದು ಗುರು ಪೂರ್ಣಿಮೆ ದಿವಸ ಅವ್ರನ್ನು ಕೂಡ ನೆನಪಿಸ್ಕೊಳ್ಬೇಕು. ಹೇಗೆ ನಮ್ಮ ಸಸ್ಯ ಸಂಜೀವಿನಿಗೆ ಬ್ರಹ್ಮರ್ಷಿ ದೈವರಾತರು ಹೀಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೋ, ಅವರ ಒಂದು ಫೋಟೋ ಇಲ್ಲಿ ಇದ್ರು ಸಾಕು ನಮಗೆ ಶಕ್ತಿಯನ್ನ ಕೊಡುವಂತಹದ್ದು. ನಮ್ಗನ್ನಿಸ್ತಾ ಇದೆ ಅವ್ರು ಇಲ್ಲೇ ಇದ್ದಾರೆ ಅಂತ. ಪ್ರತಿಯೊಂದು ಕೆಲಸ ಮಾಡ್ಬೇಕಿದ್ರು ಕೂಡ ನಮ್ ಕೆಲವು ಸೂಚನೆಗಳಾಗುತ್ತೆ, ಆ ಪ್ರಕಾರ ನಡ್ಕೊಂಡು ಹೋಗ್ತೇವೆ. ಅವರ ಮಾರ್ಗದರ್ಶನ ಅಂತ ನಾವು ಇವತ್ತಿಲ್ಲಿ Sasya Sanjeevini ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ತಂದೆಯವರು ಅವ್ರ ಜೊತೆಗಿದ್ದು ಎಷ್ಟೋ ಕೆಲಸಗಳನ್ನ ಕಲ್ತ್ಕೊಂಡ್ರು ಅವ್ರ ಜೊತೆಗೆ. ನಾನು ಅವ್ರ ಜೊತೆಗಿದ್ದೆ, ಎಷ್ಟೋ ಕೆಲಸಗಳನ್ನ ಕಲ್ತ್ಕೊಂಡೆ. ಇವತ್ತೆಲ್ಲ ರೂಢಿಸ್ಕೊಂಡು ಇವತ್ತು ನಾನಿಲ್ಲಿ Sasya Sanjeevini ಹತ್ರ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನಮ್ಮೆಲ್ಲ ಸಿಬ್ಬಂದಿಗಳ ಜೊತೆಗೆ ಕೂಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರುವಂತಹದ್ದು. ಇವತ್ತು ಇಲ್ಲಿ ವಿಶೇಷ ಅತಿಥಿಗಳಾಗಿ ಅತಿಥಿಗಳಾಗಿ ಡಾಕ್ಟರ್ ಜೆ ಸರ್ ಬಂದಿದ್ದಾರೆ. ಅವ್ರ ಬಗ್ಗೆ ಅಂತೂ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಿಷಯಗಳಿದೆ. ಅವರು ಯಕ್ಷಗಾನ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಹೀಗೆ ತುಂಬಾ ಕ್ಷೇತ್ರಗಳಲ್ಲಿ ಅವರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಗುರು ವೃಂದ, ಅವರ ಶಿಷ್ಯ ವೃಂದ ಅಂತೂ ಸಿಕ್ಕಾಪಟ್ಟೆ ಇದೆ ಅವ್ರದ್ದು. ಅವರಿಗೆ ಪರಿಚಯ ಇಲ್ದಿರುವಂತ ವ್ಯಕ್ತಿಗಳೇ ಇಲ್ಲ. ಅಲ್ಲಿ ಹೋದ್ರೆಲ್ಲ ಎಲ್ಲ ಕಡೆ ಅವ್ರು ಗುರುತರಿದ್ದಾರೆ. ಅಷ್ಟು ದೊಡ್ಡ ಒಂದು ಶಿಷ್ಯ ಸಮೂಹ ಇದೆ ಅವ್ರದ್ದು. ಇವತ್ತು ಕೂಡ ಅವರು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ನಾನು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಮಾವನವರು ಜಿ ಡಿ ಭಟ್ ಸರ್, ಅವರು ಜಿ ಡಿ ಭಟ್ ಸರ್ ಹೇಳೇ ಫೇಮಸ್. ಅಂದ್ರೆ ಹೊರಕೆ ಶಿರೂರದಲ್ಲಿ ಅವರು ಮಾಸ್ತರ್ ಆಗಿ ಕಾರ್ಯನಿರ್ವಹಿಸಿದ್ರು. ಆ ಕ್ಷೇತ್ರ ಇಲ್ಲಿ ನಮ್ಮ ಕೆಲವೊಂದು ಸಿಬ್ಬಂದಿಗಳ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಅಕ್ಕರು ಹಾಗೂ ಮಾಸ್ಟರ್ ಎಲ್ಲ ಶಿಷ್ಯರೇ ಹೆಚ್ಚಿಗೆ ಇದ್ದಾರೆ. ಇವತ್ತು ಅವರು ಕೂಡ ಒಂದು ಗುರುಸ್ಥಾನದಲ್ಲಿ ಇಟ್ಕೊಂಡು ನಮ್ಮ ಸಸ್ಯ ಸಂಜೀವನಿಗೆ ಗೈಡ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರು ಮುಂದೆ ಹೇಗಿರ್ಬೇಕು, ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಅವರು ಕರ್ತವ್ಯಕ್ಕಿದ್ರು ಕೂಡ ಇಲ್ಲೇ ಇರ್ತದೆ ಅವ್ರದ್ದು ಮನಸ್ಸೆಲ್ಲವ. ಎಂತ ಸಮಸ್ಯೆ ಆದ್ರೂ ಇಲ್ಲಿ ಓಡ್ ಬರ್ತಾರೆ ಅವರು. ಹೀಗೆ ಅವರ ಸೇವೆಯನ್ನ ಕೊಡ್ತಾ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಡಾಕ್ಟರ್ ಸ್ವಾಮಿಶ್ರೀ ಅವರು ಸಭೆ ಬರ್ಬೇಕು. ಬರ್ರಿ ಬನ್ನಿ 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 ಬರ್ರಿ ಬರ್ರಿ. ಹೌದು ಹೌದು, ಅವರು ಕೂಡ ಹೌದು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು, ಸುಮಾರು ಹತ್ತು ಹನ್ನೊಂದು ವರ್ಷ ಆಯ್ತು ಇಲ್ಲಿ ಬಂದು. ಅವ್ರು ಇಲ್ಲಿ ಬಂದು ಸಸ್ಯ ಸಂಜೀವನಿಗೆ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈಗ ನಮ್ದೇನು ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಇದೆ, ಅದನ್ನು ಪೂರ್ತಿ ಅವರೇ ಹ್ಯಾಂಡಲ್ ಮಾಡ್ತಾ ಇರುವಂತಹದ್ದು. ಇವತ್ತು ನಮ್ಮ Sasya Sanjeevini ಗ್ಲೋಬಲಿ ರೀಚ್ ಆಗ್ಬೇಕು ಅಂತಂದ್ರೆ ಅವರೇ ಕಾರಣ. ಅವ್ರನ್ನು ಕೂಡ ಸ್ವಾಗತಿಸ್ತೇವೆ. ಇವತ್ತು ಈ ಕಾರ್ಯಕ್ರಮದ ಕುರಿತು ನಮ್ಮ ತಂದೆಯವರು ಎರಡು ಮಾತನ್ನ ಆಡ್ಬೇಕಂತ ಕೇಳ್ತೀವಿ.
ಓಂ ಭದ್ರಂ ಅಪಿವಾತಯ ಮನಃ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ದಿವಸ ಗುರು ಪೌರ್ಣಿಮಾ. ಗುರು ಪೌರ್ಣಿಮಾ ಅಂದ್ರೆ ನಾವು ನಮ್ಮ ಅರಿವನ್ನು ಬೆಳೆಸಿಕೊಳ್ಳುವುದಕ್ಕೆ ಯಾವುದರ ಸಹಾಯವನ್ನು, ಯಾವುದರ ಅನುಗ್ರಹವನ್ನು, ಅನುಗ್ರಹಕ್ಕೆ ಯಾವ ಆಸೆಯನ್ನು ಪಡ್ತಾ ಇದ್ದೇವೆಯೋ ಅಂತಹ ಒಂದು ಶಕ್ತಿ, ಅದನ್ನ ಗುರು ಅಂತ ನಾವು ಕರೀತೇವೆ. ಇದು ನಮ್ಮ ಈ ಅರಿವಿನ ಮೂಲ. ಅಂದ್ರೆ ನಾವು ಅರಿವೇ ಗುರುವು ಅಂತ ಹೇಳ್ತೇವೆ. ನಮ್ಮ ವೇದದಲ್ಲಿ ಈ ಗುರುವಿನ ಬಗ್ಗೆ ವಿಶೇಷವಾದ ಸ್ಥಾನಮಾನ ಇದೆ. ಆದರೆ ಅಂದು ಈ ಗುರು ಹೇಳುವಂತ ಒಂದು ಶಬ್ದ ಟಂಕಣ ಆಗಿರಲಿಲ್ಲ. ಅವರು ಅಲ್ಲಿ ಕವಿ, ಬ್ರಹ್ಮಣಸ್ಪತಿ, ಸದಸಸ್ಪತಿ ಹೀಗೆ ಬೇರೆ ಬೇರೆ ಹೆಸರಿನಿಂದ ಕರೀತಾ ಇದ್ರು. ನಾವು ಕವಿ ಕವಿ ಮೋಪಮ ಶ್ರಾವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನು ತಿಬಿಸಿದ ಸಾಧನ. ಹೆಚ್ಚಾಗಿ ಬಹಳ ಜನ ಗೊತ್ತಿರ್ಲಿಕ್ಕಿಲ್ಲ, ಈ ಗಣಪತಿ ಹೇಳುವುದು ಒಂದು ಬುದ್ಧಿಯನ್ನು ಕೊಡುವವನು ಹೇಳುವಂತ ಒಂದು ಪರಿಕಲ್ಪನೆ ಪುರಾಣ ಕಾಲದಲ್ಲಿ ಬಂತು. ಅದಕ್ಕೆ ಮೂಲ ವೇದವೇ. ಈ ಉಪನಿಷತ್ನಲ್ಲಿ ಕವಿ ಅಂದ್ರೂ ಗುರುವೇ ಅಂದ್ರೆ ವಿದ್ಯೆ ಬುದ್ಧಿ ಇದನ್ನು ಕೊಡುವವನು ಅಥವಾ ಜ್ಞಾನದ ವನ್ನು ಅರಿತವನು. ಕವಿ ಕವಿ ನಾಮೂಪಮಶ್ರವಸಂ ಜ್ಯೇಷ್ಠ ರಾಜ್ಯಂ ಬ್ರಹ್ಮಣ ಬ್ರಹ್ಮಣಸ್ಪತ. ಬ್ರಹ್ಮ ಹೇಳುವಂಥದ್ದು ಅರಿವು, ಜ್ಞಾನ ಅಂತ ಅರ್ಥ ಇದೆ. ಬ್ರಹ್ಮ ಅಂದ್ರೆ ಕೇವಲ ವಿಶ್ವ ಚೈತನ್ಯ ಮಾತ್ರ ಅಲ್ಲ, ಅದು ಗುರು ಅಂತಲೂ ಅದಕ್ಕೆ ಅರ್ಥ ಇದೆ. ಈ ಬ್ರಹ್ಮಣಸ್ಪತಿ ಅಂದ್ರೆ ಗಣಪತಿ ಅಂತ ಏನ, ಗಣಪತಿಗೆ ನಿಜವಾಗಿ ಹೇಳಬೇಕಾದ್ರೆ ವೇದದಲ್ಲಿ ಬ್ರಹ್ಮಣಸ್ಪತಿ ಆ ಪರಿಕಲ್ಪನೆಯಲ್ಲಿ ಇದೆ. ಅಂದ್ರೆ ಜ್ಞಾನದ ಅಧಿಪತಿ ಬ್ರಹ್ಮಣಸ್ಪತಿ ಅಂದ್ರೆ ಅಂದ್ರೆ ಅದರ ಅರ್ಥ ಗುರು ಅಂತಲೇ. ಹೀಗೆ ವೇದದಲ್ಲಿ ಗುರುವಿನ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಸ್ಥಾನಮಾನ ಇದು ಇದೆ. ಈ ರೀತಿಯಾಗಿ ಹೇಳುವಾಗ ಇಲ್ಲಿ ವೇದದಲ್ಲಿ ಈ ಗುರುವಿನ ಬಗ್ಗೆ, ಈ ಗುರು ಅಂದ್ರೆ ಅರಿವಿಗೆ ಸಂಬಂಧಪಟ್ಟಂತಹ ಒಂದು ಶಕ್ತಿ. ಈ ಶಕ್ತಿ ಮೂಲತಃ ಪ್ರಕೃತಿ. ಈ ಪ್ರಕೃತಿ ಹೇಳುವಂತಹದ್ದು ಅರಿವಿನ ಶಕ್ತಿ. ಅಂದ್ರೆ ನಾವು ಏನು ಸರಸ್ವತಿ ಅಂತ ವಿದ್ಯಾಧಿದೇವತೆ ಸರಸ್ವತಿ ಅಂತ ಕರೀತೇವೆಯೋ ಅವಳು ಗುರು ರೂಪದ ಒಂದು ಶಕ್ತಿ. ಈ ವೇದದಲ್ಲಿ ಇವನ್ನ ಗೌರಿ, ಲಕ್ಷ್ಮಿ, ಸರಸ್ವತಿ ಮತ್ತೆ ನಾವೇನು ಗಂಗಾದೇವಿ ಅಂತ ಹೇಳ್ತೇವೆ, ಆಪೋದೇವಿ. ಆಪೋದೇವಿಯರ ಅನೇಕ ಸೂಕ್ತಗಳಿವೆ. ಅದೆಲ್ಲ ಈ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಎಳೆ ಅದರಲ್ಲಿ ನಮಗೆ ಕಾಣಸಿಗ್ತದೆ. ಹೀಗೆ ಇಲ್ಲಿ ಆ ಪ್ರಕೃತಿಯ ಎಲ್ಲ ರೂಪಗಳು ಇವು. ಪಾವಕಾನ ಸರಸ್ವತಿ ವಾಜೇಭಿರ್ವಾಜಿನಿವತಿ ಧೀನಾಂ ಅವಿತ್ರ್ಯವತ್ತು. ಪಾವಕಾನ ಸರಸ್ವತಿ ವಾಜೇಭಿರ್ವಾಜಿನಿವತಿ ಯಜ್ಞಂ ವಸ್ತು ಧಿಯಾವಾಸುಹು. ಅಂದರೆ ಈ ಅರಿವಿನ ಒಂದು ಕ್ರಿಯೆ ಸರಸ್ವತಿಗೆ ಸಂಬಂಧಪಟ್ಟದ್ದು, ಅರಿವನ್ನು ಉಂಟು ಮಾಡುವವಳು. ಯಜ್ಞ ಅಂದ್ರೆ ಇಲ್ಲಿ ಕ್ರಿಯೆ, ಇದು ಸರಸ್ವತಿಯ ಕ್ರಿಯೆ. ಧಿಯಾವಸುಹು ಅಂದ್ರೆ, ಧಿಯಾ ಅಂದ್ರೆ ಜ್ಞಾನ, ನಮ್ಮ ಮಿದುಳು, ಈ ಬುದ್ಧಿ, ಈ ಬುದ್ಧಿ ಬುದ್ಧಿಶಕ್ತಿಯ ಸಂಪನ್ನಳು. ವಸುಹು ಅಂದ್ರೆ ಸಂಪನ್ನ, ಸಂಪತ್ತು. ಅಂತಹ ಬುದ್ಧಿಶಕ್ತಿಯ ಅರಿವಿನ ಸಂಪತ್ತು ಕೊಡುವವಳು ಈ ಸರಸ್ವತಿ. ಪಾವಕನ ಸರಸ್ವತಿ ವಾಜೇ ಭಿರ್ವಾಜಿನಿವತಿ. ಅವಳು ಸಂಪತ್ತು ಅಂದ್ರೆ ನಾವು ಏನು ಧನ ಧಾನ್ಯ ಇಂಥದ್ದು, ವಾಜೇ ಭಿರ್ವಾಜಿನಿವತಿ, ಧನ ಅಂದ್ರೆ ಧಾನ್ಯಗಳ ಸಂಪತ್ತು, ಅದನ್ನು ಕೂಡ ಕೊಡುವವಳು ಅವಳೇ. ಹೀಗೆ ಅಲ್ಲಿ ಲಕ್ಷ್ಮೀ, ಸರಸ್ವತಿ, ಗೌರಿ, ಗೌರೀರ್ವಿಮಾಯ ಸಲಿಲಾನಿ ತಖ್ಯತ್ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷಿ ಸಹಸ್ರಾಕ್ಷರ ಪರಮೇ ವ್ಯೋಮನ್. ಅವಳು ಹೆಜ್ಜೆ ಹೆಜ್ಜೆಯಾಗಿ ಇಡೀ ವಿಶ್ವವನ್ನೆಲ್ಲ ಆವರಿಸಿ ಬಿಟ್ಟಿದ್ದಾಳೆ. ಸಹಸ್ರಾಕ್ಷರ ಪರಮೇ ವ್ಯೋಮನ್ ಅಂದ್ರೆ ಅಕ್ಷರ ಅಂದ್ರೆ ಕ್ಷರವಿಲ್ಲದು, ವಿಲ್ಲದೆ ಇರುವ ರೀತಿ, ಅದನ್ನು ಅಕ್ಷರ ಅಂತ ಕರೀತೇವೆ. ಅಂದ್ರೆ ಅವಿನಾಶಿಯಾಗಿ ಅವಳು ಎಲ್ಲ ಕಡೆ ಆವರಿಸಿಕೊಂಡು ಬಿಟ್ಟಿದ್ದಾಳೆ ಅಂತ. ಇಲ್ಲಿ ಗೌರಿ ಅಂದ್ರೆ ಪ್ರಕೃತಿಯೇ. ಗೌ ಶಬ್ದ ಪ್ರಕ ಭೂಮಿಗೂ ಗೌ ಅಂತ ಹೇಳ್ತೇವೆ, ಗೋವಿಗೂ ಗೌ ಅಂತ ಹೇಳ್ತೇವೆ, ಪ್ರಕೃತಿಗೂ ಗೌರಿ. ಗೌರಿ ಅಂದ್ರೆ ಕೇವಲ ಪುರಾಣದಲ್ಲಿ ಶಿವನ ಹೆಂಡತಿ ಗೌರಿ ಇದಲ್ಲ, ಮೂಲ ರೂಪ ಪ್ರಕೃತಿ. ಪ್ರಕೃತಿ ಅಂದ್ರೆ ನಮ್ಮ ಮೂಲ ಶಕ್ತಿಯ ರೂಪ ಅದು. ಏನು ಪ್ರಕೃತಿ ಪುರುಷ, ವೇದದಲ್ಲಿ ಎರಡು ಕಲ್ಪನೆಗಳು. ಆವಿರ್ಭೂತಂಚ ಸೃಷ್ಟಿಯಾದವು ಪ್ರಕೃತಿ ಪುರುಷಾತ್ ಪರಂ. ಪ್ರಕೃತಿ ಮತ್ತು ಪುರುಷ ಒಂದು ದೃಶ್ಯಮಾನ ಜಗತ್ತು, ಈ ಜಗತ್ತನ್ನು ಗೆ ಕಾಣುವಂತಹ ದೃಶ್ಯ ರೂಪದಲ್ಲಿ ಇರುವಂತಹದ್ದು, ಇನ್ನೊಂದು ಕಣ್ಣಿಗೆ ಕಾಣಿಸದ ರೂಪದಲ್ಲಿ ಅದೃಶ್ಯವಾಗಿ ಶಕ್ತಿ ರೂಪದಲ್ಲಿ ಇರು ಇರುವಂತಹದ್ದು, ಅದನ್ನು ಪುರುಷ ಅಂತ ಕರೀತಾರೆ, ವಿಶ್ವ ಚೈತನ್ಯ. ಹೀಗೆ ಈ ಎರಡು ಸೇರಿದಾಗ ಅಲ್ಲಿ ಒಂದು ಪೂರ್ಣ ವಸ್ತು ಇನ್ನ ಕಲ್ಪನೆ ಬರ್ತದೆ. ಇಲ್ಲಿ ಈ ಇವೆರಡು ಸೇರದೆ ಹೋದರೆ ಏನಾಗ್ತದೆ? ಇಲ್ಲದೆ ಹೋದ್ರೆ ಅಲ್ಲಿ ನಾವು ಅಪೂರ್ಣತೆಯ ವ್ಯಕ್ತಿತ್ವವನ್ನು ಅನುಭವಿಸುತ್ತೇವೆ. ನಾವು ಪೂರ್ಣ ವ್ಯಕ್ತಿತ್ವವನ್ನು ಅನುಭವಿಸಬೇಕಾದರೆ ಪ್ರಕೃತಿ ಪುರುಷ ಎರಡು ಭಾವಗಳು ನಮ್ಮಲ್ಲಿ ಬೇಕು. ಆಗ ನಮಗೆ ಒಂದು ಪೂರ್ಣತೆ ಹೇಳುವಂತಹದ್ದು ಬರುತ್ತದೆ. ನಾವು ಪೂರ್ಣತೆಯ ಸಂತೃಪ್ತಿಯನ್ನು ಪಡೆಯುವಾಗ ನಮಗೆ ಈ ಪ್ರಕೃತಿ ಪುರುಷ ಎರಡು ಇದರ ಅನುಗ್ರಹ ಬೇಕು. ಈ ಅಪೂರ್ಣತೆಯನ್ನ ಕಳೆಯುವುದಕ್ಕಾಗಿ, ಅಂದ್ರೆ ಎರಡು ಇಲ್ಲದೆ, ಪ್ರಕೃತಿ ಇಲ್ಲದೆ ಪುರುಷ ಇಲ್ಲ, ಶಕ್ತಿ ಇಲ್ಲದೆ ಪ್ರಕೃತಿ ಇಲ್ಲ. ಪ್ರಕೃತಿ ಪುರುಷ ಇವು ಎರಡು ಅವಿನಾಭಾವದಲ್ಲಿ ಇರೋದರಿಂದಲೇ ಇವತ್ತಿನ ಈ ಎಲ್ಲ ಈ ಜಗತ್ತು ಸೃಷ್ಟಿ, ಈ ಭೌತ ನಿಯಮಗಳು ಎಲ್ಲವಕ್ಕೂ ಕಾರಣ ಇವೆ. ಇಲ್ಲಿ ಒಂದನ್ನೇ ನಾವು ಹೇಳೋದು, ಇವು ಎರಡು ಸೇರಿ ಒಂದು ಅಂತ ಹೇಳ್ತೇವೆ. ಅದಕ್ಕಾಗಿ ಇಲ್ಲಿ ಉಮಾಮಹೇಶ್ವರದಲ್ಲಿ ಒಂದು ಲಿಂಗ ಇದೆ. ಅಲ್ಲಿ ಒಂದೇ ಲಿಂಗದಲ್ಲಿ ಒಂದು ಬಿಳೆ ಲಿಂಗದ ಮೇಲೆ ಒಂದು ಬಿಳೆ ಗೆರೆ ಇದೆ. ಅಂದ್ರೆ ಒಂದು ಉಮಾ ಮತ್ತು ಮಹೇಶ್ವರ. ಅಂದ್ರೆ ನಮ್ಮ ಆದಿಯಿಂದಲೂ ಈ ಒಂದು ಪ್ರಕೃತಿ ಪುರುಷ ಹೇಳುವಂತ ಪರಿಕಲ್ಪನೆ ಇದೆ. ಈ ಎರಡು ಇರೋದ್ರಿಂದ ನಮಗೆ ಈ ಎಲ್ಲ ಯಾವುದೇ ದೈಹಿಕ ಅಥವಾ ಮಾನಸಿಕ ಇವೆರಡೂ ಪರಿಪೂರ್ಣವಾಗಿ ಸರಿಯಾಗಿ ಬರಬೇಕಾದ್ರೆ ಇದು ಅಗತ್ಯ. ಇಲ್ಲಿ ನಾವು ಒಂದು ಅರಿವಿನಿಂದ ಸಾಗುವಾಗ ಒಂದು ಆ ವಿಶೇಷತೆ, ಯಾವುದೇ ಒಂದು ಸಣ್ಣ ಕ್ರಿಮಿ ಕೀಟಾದಿ ಮನುಷ್ಯನವರೆಗೆ ಎಲ್ಲ ಜೀವಿಗಳಲ್ಲಿ ಈ ಎರಡು ಗುಣಗಳು ಇದ್ದಾಗ ಅವು ಅಭಿವೃದ್ಧಿಯನ್ನ ಹೊಂದ್ತವೆ. ಮತ್ತೆ ಈ ಅರಿವು ಹೇಳುವಂತಹದ್ದು ಮೂರು ರೀತಿಯಲ್ಲಿ ಹರಿದು ಹೋಗುವಂತಹದ್ದು. ಒಂದು ಅಲ್ಲಿ ರಜ ತಮ ಗುಣ, ತಮೋಭಾವದಲ್ಲಿ ಒಂದು, ರಜೋ ಭಾವದಲ್ಲಿ, ಸತ್ವ ಸಾತ್ವಿಕ ಭಾವದಲ್ಲಿ.
ಈ ಮೂರು ರೀತಿಯ ಗುಣಗಳಲ್ಲಿ ಹರಿದು ಹೋಗಿದೆ. ಅದನ್ನ ನಾವು ಈ ಗುರು ಹೇಳುವಂತಹ ಒಂದು ಅರಿವಿನಿಂದ, ಈ ಶಕ್ತಿಯಿಂದ ಅದರ ಈ ಒಳ್ಳೆಯದು ಕೆಟ್ಟದು ಹೇಳುವಂತಹ ಈ ವಿವೇಚನೆಯನ್ನು ಪಡೆಯುತ್ತೇವೆ. ಅದಕ್ಕೆ ಈ ಗುರುವಿನ ಶಕ್ತಿ ಬೇಕೇ ಬೇಕು. ಆದ್ರಿಂದ ಈ ಗುರು ಅಂದ್ರೆ ಮಾರ್ಗದರ್ಶನವನ್ನ ನಮಗೆ ನೀಡುವಂತಹ ಒಂದು ಶಕ್ತಿ. ಅದನ್ನ ನಾವು ತಿಳಿದುಕೊಂಡ್ರೆ ನಮಗೆ ಗುರುವು ಯಾಕೆ ಬೇಕು ಹೇಳೋದು ಗೊತ್ತಾಗ್ತದೆ. ಅಂದ್ರೆ ನಾವು ನಮ್ಮನ್ನು ಅರಿತು ಈ ಜಗತ್ತಿನಲ್ಲಿ ಬದುಕುವುದಕ್ಕೆ ಸಾಧ್ಯ ಆಗ್ಬೇಕು ಅಂದ್ರೆ ನಾವು ಈ ಗುರು ಅಂದ್ರೆ ಏನು, ಯಾಕೆ ಬೇಕು ಹೇಳುವುದಕ್ಕೆ ಹೇಳುವುದನ್ನ ತಿಳಿದು, ಗುರು ಅಂದ್ರೆ ನಿಜವಾಗಿ ಅರ್ಥ ಭಾರವಾದದ್ದು, ಬೃಹತ್ತಾದದ್ದು, ದೊಡ್ಡದಾದದ್ದು ಹೇಳುವಂತ ಈ ಈ ಹೆಸರು ಕೂಡ ನೋಡಿ ಯಾವ ಎಷ್ಟು ಚೆನ್ನಾಗಿ ಅದಕ್ಕೆ ಹೊಂದಿಕೊಂಡಿದೆ ಅಂತ. ಇಂತಹ ಈ ಗುರು ಹೇಳುವುದರ ಒಂದು ಪಾವಿತ್ರ್ಯ ಮತ್ತು ಈ ಮಹತ್ವ ಇವುಗಳ ಎಲ್ಲವನ್ನು ತಿಳಿಯುವುದಕ್ಕಾಗಿ ಇವತ್ತಿನ ದಿವಸದ ಈ ಗುರು ಪೌರ್ಣಿಮೆ ಹೇಳುವಂತ ಒಂದು ದಿನದ ಆಚರಣೆ ನಡೀತಾ ಇರುವಂತಹದ್ದು. ಇಂತಹ ಈ ಇವತ್ತಿನ ಈ ಗುರು ಪೂರ್ಣಿಮೆಯನ್ನ ನಾವು ಇವತ್ತು ಆಚರಿಸ್ತಾ ಇರೋದು. ಅದಕ್ಕೆ ಇವತ್ತು ಇಲ್ಲಿ ನಾನು ಭಾಗಿಯಾಗ್ತಾ ಇರೋದು, ಈ ಒಂದ್ ನಾಲ್ಕು ಮಾತು ನನಗೆ ಆಡೋದಕ್ಕೆ ಅವಕಾಶ ಉಂಟಾಗಿರೋದು, ಇವೆಲ್ಲ ಭಾಗ್ಯ ಅಂತ ನಾನು ತಿಳಿದುಕೊಳ್ತೇನೆ.